ಎಸ್, Dharmasthala ದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಕೋರ್ಟ್ನಲ್ಲಿ ಸ್ವಇಚ್ಛಾ ಹೇಳಿಕೆ ದಾಖಲಿಸಿದ್ದ ಚಿನ್ನಯ್ಯ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಸುದೀರ್ಘ ಸ್ವಇಚ್ಛಾ ಹೇಳಿಕೆ ದಾಖಲಾಗಿತ್ತು. ಇಂದು ಮತ್ತೆ ಹೇಳಿಕೆ ದಾಖಲಿಸಿದ್ದಾನೆ ದಾಖಲಿಸಲಿದ್ದಾನೆ ಚಿನ್ನಯ್ಯ. ಷಡ್ಯಂತ್ರದ ಬಗ್ಗೆ ಜಡ್ಜ್ ಮುಂದೆ ಒಪ್ಪಿಕೊಳ್ತಾನ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಇದೆ. ಸದ್ಯ ಎಲ್ಲರ ಚಿತ್ತ ಚಿನ್ನಯ್ಯನ ಹೇಳಿಕೆಯತ್ತ ಇರುವಂತದ್ದು. ಕಾರಣ ಏನು ಅಂತಂದ್ರೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಈಗಾಗಲೇ ಕೋರ್ಟ್ನಲ್ಲಿ ಸ್ವಇಚ್ಛಾ ಹೇಳಿಕೆಗಳನ್ನ ದಾಖಲಿಸಿದ್ದ ಚಿನ್ನಯ್ಯ ಇದೀಗ ಮತ್ತೆ ಬೆಳ್ತಂಗಡಿ ಕೋರ್ಟ್ನಲ್ಲಿ ಸುದೀರ್ಘ ಸ್ವಇಚ್ಛಾ ಹೇಳಿಕೆ ದಾಖಲಿಸುವಂತ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲೋ ಒಂದ್ ರೀತಿ ಷಡ್ಯಂತ್ರ ಮಾಡಿದ್ದೀವಿ ಅನ್ನುವಂಥದ್ದು ಒಪ್ಕೊಳ್ತಾನ ಜಡ್ಜ್ ಮುಂದೆ ಅನ್ನುವಂತ ಪ್ರಶ್ನೆ ಇದೆ. ಅದ್ರಲ್ಲೂ ನೋಡಿ ಸಿರಾಜ್, ಈ ಒಂದು ಯಾವಾಗ ಸೆಪ್ಟೆಂಬರ್ ಇಪ್ಪತ್ತೈದರಂದು ಒಂದು ಸ್ವಇಚ್ಛಾ ಹೇಳಿಕೆಗಳನ್ನ ದಾಖಲಿಸ್ಕೊಳ್ತಾರೋ ಅಥವಾ ಚಿನ್ನಯ್ಯ ಬಹಳಷ್ಟು ಪಾಯಿಂಟ್ಸ್ ಹೇಳಿದಾನೆ, ಬಹಳಷ್ಟು ಅಂಶಗಳು ಹೇಳಿದಾನೆ, ಅದರಲ್ಲಿ ಒಂದಲ್ಲ ಎರಡಲ್ಲ ದೊಡ್ಡ ಕಥೆನೇ ಹೇಳಿದಾನೆ.
ಹೌದು
ಹಾಗಾಗಿ ಇಷ್ಟೆಲ್ಲ ಆದ್ರೂ ಕೂಡ ಚಿನ್ನಯ್ಯ ಕಡೆಯವರು ಅಥವಾ ಯಾರು ಏನ್ ಹೇಳ್ತಾ ಇದ್ದಾರೆ ಜನ ಅಂತಂದ್ರೆ, ಆ ಭಾಗದ ಜನ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಇದ್ರಲ್ಲಿ ಷಡ್ಯಂತ್ರ ಆಗಿದೆ ಈ ಕೇಸಲ್ಲಿ, ನಿಜವಾಗ್ಲೂ ಇದೆಲ್ಲ ಪ್ರೀ ಪ್ಲಾನ್ ಆಗಿ ಇಷ್ಟೆಲ್ಲ ಆಗಿದೆ ಅಂತಂದ್ರೆ ಮತ್ತೆ ಇಷ್ಟು ದಿನ ಯಾಕೆ ಇವ್ರನ್ನ ಅರೆಸ್ಟ್ ಮಾಡಿಲ್ಲ? ಇಷ್ಟು ದಿನ ನಿಜವಾಗ್ಲೂ ಆ ತರ ಷಡ್ಯಂತ್ರ ಆಗಿದೆ ಈ ಕೇಸಲ್ಲಿ. ಇವಾಗ ಸುದ್ದಿ ಏನ್ ಕೇಳಿ ಬರ್ತಾ ಇದೆ, ನಾವು ಏನ್ ತೋರಿಸ್ತಾ ಇದೀವಿ, ಏನೆಲ್ಲ ಹೊರನೋಟಕ್ಕೆ ಗೊತ್ತಾಗ್ತಾ ಇದೆ ಅದನ್ನ ತೋರಿಸ್ತಾ ಇದೀವಿ. ಇದೆಲ್ಲವೂ ಕೂಡ ಇದು ನಿಜವಾಗ್ಲೂ ನಿಜನಾ? ನಿಜ ಆಗಿದ್ರೆ ಮತ್ತೆ ಇಷ್ಟೆಲ್ಲ ಅವ್ರು ಕಂಬಿ ಎಣಿಸ್ಬೇಕಿತ್ತಲ್ಲ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಈಗ
ಎಸ್ ಐ ಟಿ ಅರೆಸ್ಟ್ ಮಾಡಬಹುದಾಗಿತ್ತಲ್ಲ, ಯಾಕೆ ಮಾಡಿಲ್ಲ ಅಂತ. ಎಸ್, ಸಹಜವಾಗಿ ಈ ಪ್ರಶ್ನೆ ಉದ್ಭವ ಆಗುತ್ತೆ. ಯಾವಾಗ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಒಂದಿಷ್ಟು ಸ್ವಇಚ್ಛ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಜಡ್ಜ್ ಮುಂದೆ, ಒಂದಿಷ್ಟು ನ್ಯಾಯಾಧೀಶರ ಮುಂದೆ ಚಿನ್ನಯ್ಯನ ಹಾಜರುಪಡಿಸಿದಂತ ಸಂದರ್ಭದಲ್ಲಿ ಒಂದಿಷ್ಟು ಷಡ್ಯಂತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಚಿನ್ನಯ್ಯಗೆ ಯಾರ್ಯಾರ ಜೊತೆ ನಂಟಿತ್ತು, ಏನ್ ಕತೆ, ತಿಮ್ರೊಡ್ಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಸಮೀರ್ ಆಗಿರ್ಬೋದು, ಸುಜಾತಾ ಭಟ್ ಆಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು, ಇವರೇನೋ ಒಂದು ಗ್ಯಾಂಗ್ ಅಂತ ಅನಿಸ್ಕೊಂಡಿದ್ರಲ್ಲ, ಈ ಗ್ಯಾಂಗ್ಗೆ ಇದಕ್ಕೂ ಏನ್ ಸಂಬಂಧ ಇತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣ ಬಾಕಿ ಇವರನ್ನ ಯಾವ ರೀತಿಯಾಗಿ ತಂದ್ರು, ಬುರ್ಡೆ ಎಲ್ಲಿಂದ ತಂದ್ರು ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಮೊದಲಿಂದವೂ ಕೂಡ ಓಪನ್ ಆಗುತ್ತೆ, ಇದು ಕೇವಲ ಮಧ್ಯದಿಂದ ಅಲ್ಲ. ಯಾಕಂದ್ರೆ ಸರಿಸುಮಾರು ಒಂದು ಎರಡು ತಿಂಗಳು ಎರಡು ಮೂರು ತಿಂಗಳಾಯ್ತು ಅನ್ಕೋತೀನಿ ಈ ರೀತಿಯಾದಂಥ ಆರಂಭ ಆಗಿರುವಂಥದ್ದು. ಯಾಕಂದ್ರೆ ಎರಡ್ ಸಾವಿರ ಅಂದ್ರೆ ಎರಡು ವರ್ಷದ ಹಿಂದೆನೇ ಒಂದಿಷ್ಟು ಷಡ್ಯಂತ್ರ ರೂಪಿಸಿದ್ರು, ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಒಂದಿಷ್ಟು ರೆಕಾರ್ಡಿಂಗ್ ಮಾಡ್ಕೊಂಡ್ರು ಅನ್ನೋದ್ರ ಬಗ್ಗೆ. ಅಂತಂದ್ರೆ ತಿಮ್ಮರೊಡ್ಡಿಯ ಜೊತೆಗೆ ಮಾತಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಗಿರೀಶ್ ಗಿರೀಶ್ ಮಟ್ಟಣ್ಣವರ ಜೊತೆ ಮಾತಾಡಿದಂಥ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು ಆಗಿರ್ಬೋದು ಎಲ್ಲವೂ ಕೂಡ ಸ್ವಇಚ್ಛಾ ಹೇಳಿಕೆ. ಇಲ್ಲಿ ಸ್ವಇಚ್ಛಾ ಹೇಳಿಕೆ ಅಂತ ಅಂದಾಗ ಚಿನ್ನಯ್ಯ ನಿಜವಾಗ್ಲೂ ಕೂಡ ಸುದೀರ್ಘವಾದಂಥ ಸ್ವಇಚ್ಛಾ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇದು ಮತ್ತೆ ಒಂದಿಷ್ಟು ದಾಖಲೆ ಆಗುತ್ತೆ ಅನ್ನುವಂಥ ರೀತಿಯಾಗಿ ಇವತ್ತು ಕೂಡ ಒಂದಿಷ್ಟು ಕೋರ್ಟ್ಗೆ ಹಾಜರಾದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಾವು ಷಡ್ಯಂತ್ರವನ್ನ ಮಾಡಿದ್ದೀವಿ, ಇಲ್ಲ ನಾವು ಧರ್ಮಸ್ಥಳ ಪ್ರಚ ಒಂದಿಷ್ಟು ಅಪಪ್ರಚಾರ ಮಾಡಬೇಕಂತ ನಿಟ್ಟಿನಲ್ಲೇ ಈ ರೀತಿಯಾದಂಥ ನಾವು ಷಡ್ಯಂತ್ರ ಮಾಡಿದ್ದೀವಿ ಅಂತ ಗೊತ್ತಾದರೆ ಎಸ್ ಐ ಟಿ ಅಧಿಕಾರಿಗಳು ಸರಿಯಾದಂಥ ಕ್ರಮವನ್ನು ಕೈಗೊಳ್ತಾರೆ, ಸರ್ಕಾರವು ಕೂಡ. ಯಾಕಂದ್ರೆ ಎಸ್ ಐ ಟಿ ರಚನೆ ಮಾಡಬೇಕಾದಂಥ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ರಿ ರೋಶ್ನಿ, ನಾವು ಗಮನಿಸಿದ್ವಿ ಸರ್ಕಾರ ಯಾಕಂದ್ರೆ ಮಾಡ್ಬೇಕಾ ಬೇಡವಾ, ನಿಜವಾಗ್ಲೂ ಕೂಡ ಆ ರೀತಿ ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇತ್ತು. ಸೊ ಹಾಗಾಗಿ ಈಗ ಎಸ್ ಐ ಟಿ ರಚನೆ ಮಾಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಚೆನ್ನಯ್ಯ ಹೇಳ್ತಾ ಇರೋದು ನೂರಕ್ಕೆ ನೂರಷ್ಟು ಸತ್ಯಾನಾಥ ಸುಳ್ಳುವ ಅಥವಾ ನ್ಯಾಯಾಧೀಶರೇ ಒಂದಿಷ್ಟು ಸಂಪೂರ್ಣವಾದಂಥ ಈ ಹೇಳಿಕೆಯನ್ನು ಇಟ್ಟಿದ್ದಾನಲ್ಲ ನ್ಯಾಯಾಧೀಶರ ಮುಂದೆ, ಅದು ಎಲ್ಲವೂ ಕೂಡ ಬಹಿರಂಗ ಆಗಬೇಕಾಗಿದೆ. ಹೌದು, ನಿಜವಾಗ್ಲೂ ಕೂಡ ಇವರು ಷಡ್ಯಂತ್ರ ಮಾಡಿದ್ರೆ ಸರಿಯಾದಂಥ ಕಾನೂನು ಕ್ರಮ ಆಗುತ್ತೆ. ಇಲ್ಲ ನಿಜವಾಗ್ಲೂ ಇವರು ಷಡ್ಯಂತ್ರ ಮಾಡಿಲ್ಲ, ಅಲ್ಲಿ ಆಗಿರುವಂಥ ಘಟನೆಯನ್ನ ನೈಜ ಘಟನೆಗಳನ್ನ ವಿಸ್ತಾರವಾಗಿ ಬಿಚ್ಚಿಡುವಂತ ಕೆಲಸವನ್ನ ಮಾಡಿದ್ರೆ ಹೌದು ಎಲ್ಲರೂ ಕೂಡ ಬೆಂಬಲಕ್ಕೆ ನಿಲ್ತಾರೆ, ಅಥವಾ ಯಾರೂ ಕೂಡ ಬೆಂಬಲಕ್ಕೆ ಬರಲ್ಲ ಇವರಿಗೆ. ಯಾಕಂದ್ರೆ ಯಾವ ಹೋರಾಟಗಾರರಾಗಿರ್ಬೋದು, ಜನರಾಗಿರ್ಬೋದು, ನೋಡ್ರಿ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡೋದಕ್ಕೆ ಹೊರಟಿದ್ರು, ಇವ್ರಿಗೆ ಯಾರ್ರೀ ಇಂಥವ್ರಿಗೆ ಬೆಂಬಲ ಕೊಡ್ತಾರೆ ಅಂತ ಜನ ಮಾತಾಡ್ಕೊಳ್ತಾರೆ. ಮತ್ತೊಂದು ಕಡೆ ಇಲ್ಲ, ಇವರು ಅಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಆಗಿರುವಂಥ ಒಂದಿಷ್ಟು ಘಟನೆಗಳಿಗೆ ನಿಜವಾಗ್ಲೂ ಕೂಡ ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಹೋರಾಟ ಏನು ಮಾಡ್ತಾ ಇದ್ರಲ್ಲ, ಆ ಹೋರಾಟಕ್ಕೆ ಒಂದು ನ್ಯಾಯ ಸಿಗೋಗ್ಬೇಕು ಅನ್ನೋ ಕಾರಣದಿಂದಾಗಿ ಇವರೆಲ್ಲ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಇವರ ಬೆಂಬಲಕ್ಕೆ ನಾವು ನಿಲ್ಲಬೇಕು ಅನ್ನುವಂಥ ಜನವೂ ಕೂಡ ಇದ್ದಾರೆ. ಅದನ್ನ ಬಿಟ್ಬಿಟ್ಟು ಈಗ ಪ್ರತಿಯೊಂದು ವಿಡಿಯೋಗಳಲ್ಲೂ ಈ ರೀತಿಯಾದಂಥ ಹೇಳಿಕೆಗಳು ಬರ್ತಾ ಇದೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಒಂದಿಷ್ಟು ಹೆಸರುಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾನೆ. ವಿಠಲ್ ಗೌಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ವಿಠಲ್ ಪೂಜಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ರವಿ ಪೂಜಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪ್ರತಿಯೊಂದು ಹೆಸರುಗಳನ್ನ ಬದಲಾವಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ಈಗ ಟೋಟಲ್ ಒಂದು ಇಪ್ಪತ್ತೈದು ವಿಡಿಯೋ ಅಂತೆ, ಇನ್ನೊಂದು ಐದು ವಿಡಿಯೋ ಇದೆ. ಆ ಐದು ವಿಡಿಯೋದಲ್ಲಿ ಯಾರ್ಯಾರ ಹೆಸರು ಪ್ರಸ್ತಾಪ ಮಾಡ್ತಾರೋ ಏನ್ ಕತೆನೋ ಎಸ್ ಮುಂದೆ ನೋಡ್ತಾ ಹೋಗೋಣ.
ಎಸ್
ಎಸ್ ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮ ಶಸ್ತ್ರಾಸ್ತ್ರ ಅನ್ನುವಂಥದ್ದು ಏನಿತ್ತಲ್ಲ, ಈ ಬಂಧಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೂ ಮುಖಂಡ ಮಹೇಶ್ ಶೆಟ್ಟಿ ತಿಮರೋಡಿಗೆ ಬಂಧನ ಭೀತಿ ಶುರುವಾಗ್ಬಿಟ್ಟಿದೆ. ಈಗ ಈಗಾಗಲೇ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿರುವಂತಹ ತಿಮರೋಡಿ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ಸೆಷನ್ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಕೆ ಆಗಿದೆ. ಸರ್ಕಾರಿ ಅಭಿಯೋ ಅಭಿಯೋಜಕರ ನೋಟಿಸ್ ಜಾರಿ ಮಾಡಿದಂಥ ನ್ಯಾಯಾಲಯ ನಿರಾಕರಣಾ ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಸಲು ಇವತ್ತಿನವರೆಗೂ ಕೂಡ ಅವಕಾಶ ಇದೆ. ಇಂದು ನಡೆಯುವ ತಿಮರೋಡಿ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ. ಎಸ್, ಒಂದು ಕಡೆ ಗಡಿಪಾರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ನೋಟಿಸು, ಅಕ್ರಮ ಶಸ್ತ್ರಾಸ್ತ್ರ, ಏನ್ ಕತೆ ಇದು. ತಿಮರೋಡಿ ಅವರ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದಿಲ್ಲ ಒಂದು ಬೆಳಕಿಗೆ ಬರ್ತಾ ಇರುವಂತದ್ದು.
ಎಸ್ ನೋಡಿ, ಈ ಒಂದು ಅಕ್ರಮ ಶಸ್ತ್ರಾಸ್ತ್ರ ಹೊಂದಿದ್ದಾರೆ ಅನ್ನುವಂತ ಆರೋಪ ಏನಿತ್ತು, ಇದರಲ್ಲಿ ಅದು ಏರ್ ಗನ್ ಇರ್ಬೋದು ಅಥವಾ ತಲ್ವಾರ್ಗಳಿರ್ಬೋದು, ಇದರಲ್ಲಿ ಒಂದ್ ರೀತಿ ಹಾ ಪತ್ತೆ ಆಗಿತ್ತು. ಪತ್ತೆ ಆದ ನಂತರ ಇದರಲ್ಲಿ ಈ ಹಿಂದೆಯೂ ಬಿದ್ದಿದ್ದಾರೆ, ಈ ಒಂದು ಪ್ರಕರಣ ಹಿಂದೆನೂ ಕೂಡ ಪೊಲೀಸರು ಬಿದ್ದಿದ್ದಾರೆ. ಆದ್ರೂ ಕೂಡ ತಿಮರೋಡಿ ಅವರು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ಸಿರಾಜ್. ಹಾಗಾಗಿ ನೋಟಿಸ್ ಕೊಟ್ರೆ ಅವರು ನೋಟಿಸ್ ಕೊಟ್ಟಿದ್ರು ಕೂಡ ಪೊಲೀಸವರು ಅವರು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ, ಜಾಸ್ತಿ ಅದನ್ನ ತಲೆ ಕೆಡ್ಸ್ಕೊತಾ ಇಲ್ಲ. ಕಾರಣ ಏನು ಅಂತಂದ್ರೆ, ಒಂದು ಕಡೆ ಆ ಒಂದು ಗಡಿಪಾರು ಅನ್ನುವಂಥ ವಿಚಾರ ಏನಿತ್ತು ಅದು, ಮತ್ತೊಂದು ಕಡೆ ಈ ಒಂದು Dharmasthala case, ಮತ್ತೊಂದು ಕಡೆ ಅದು ಕಡಿಮೆ ಆಗೋಯ್ತೇನೋ ಅಂತ ಹೇಳಿ ಮತ್ತೊಂದು ಈ ಒಂದು ಶಸ್ತ್ರಾಸ್ತ್ರಗಳು ಏನು ಪತ್ತೆ ಆಗಿತ್ತು ಈ ಒಂದು ಕೇಸು. ಹಾಗಾಗಿ ಯಾವ್ದಕ್ಕಪ್ಪ ಉತ್ತರ ಕೊಡೋದು, ಯಾವ್ದಕ್ಕೆ ಏನ್ ಮಾಡೋದು ಅಂತ ಹೇಳಿ ಸದ್ಯ ಅವರು ಯಾವ್ದಕ್ಕೂ ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ. ಆದ್ರೂ ಕೂಡ ಪೊಲೀಸರು ಏನ್ ಕ್ರಮ ತೆಗೆದುಕೊಳ್ತಾರೆ ನೋಡಿ, ಒಂದು ಎರಡರಿಂದ ಮೂರ್ ಸರಿ ನೋಟಿಸ್ ಕೊಡಬಹುದು. ಅದಾದ್ಮೇಲೆ ನೀವು ಬಂದೇ ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ?
ಎಸ್
ಖಂಡಿತ ಅರೆಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಮತ್ತೆ ಆ ತಿಮರೋಡಿ ಅವರಿಗೆ ಬಂಧನ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಇದೀಗ ಅವ್ರಿಗೆಲ್ಲೋ ಒಂದ್ ರೀತಿ ಭಯ ಶುರುವಾಗಿದೆ ಅನ್ನುವಂಥದ್ದು.
ಎಸ್ ತಿಮ್ರೋಡ್ಡಿ ಅವರಿಗೆ ನೋಟಿಸ್ ಮೇಲೆ ನೋಟಿಸ್ ಕೊಡುವಂತ ಕೆಲಸ ಕೂಡ ಆಗ್ತಾ ಇದೆ ಅನ್ನುವಂಥದ್ದು. ಇವತ್ತು ಮೂರನೇ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಅಪ್ಡೇಟ್ ಲಭ್ಯವಾಗ್ತಾ ಇದೆ ನೋಡಿ.
ಎಸ್
ಮತ್ತೆ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಬಂಧನ ಭೀತಿ ಶುರು ಆಗ್ಬಿಡ್ತಾ ಅನ್ನುವಂಥದ್ದು.
ಎಸ್ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಬಂಧನ ಭೀತಿ ಶುರುವಾಗಿದೆ. ಹೋರಾಟಗಾರನ ಮನೆಗೆ ಬಂತು ಮೂರನೇ ನೋಟಿಸ್. ತಿಮರೋಡಿ ಉಜಿರೆಯ ಮನೆಗೆ ತೆರಳಿ ನೋಟಿಸ್ ಕೊಟ್ಟಿದ್ದ ಕೊಟ್ಟಿದ್ರು ಪೊಲೀಸ್ ಅವರು. ಏಳು ವರ್ಷಕ್ಕೂ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಹಾಕಿದ್ದಾರೆ ಎಸ್ ಐ ಟಿ ಅವರು. ಹಾಗಾಗಿ ತಿಮರೋಡಿಗೆ ಎಲ್ಲ ಜೈಲ್ ಆಗಬಹುದಾ ಈ ಒಂದು ವಿಚಾರದಲ್ಲಿ? ಅದರಲ್ಲೂ ಕೂಡ ಏರ್ ಗನ್ ಇರ್ಬೋದು ಅಥವಾ ತಲ್ವಾರ್ ಇರ್ಬೋದು, ಬಹಳ ಸೆನ್ಸಿಟಿವ್ ವಿಚಾರ ಇದೆಲ್ಲವೂ ಕೂಡ.
ಹೌದು,
ಹಾಗಾಗಿ ಎಲ್ಲೋ ಒಂದ್ ರೀತಿ ಏಳು ವರ್ಷಕ್ಕೂ ಹೆಚ್ಚು ಏನಾದ್ರೂ ಜೈಲ್ ಶಿಕ್ಷೆ ಆಗ್ಬಿಡುತ್ತಾ ಅನ್ನುವಂಥದ್ದು. ಯಾಕಂದ್ರೆ ಆತರ ಇದೆ ಆ ಪ್ರಕರಣ.
ಎಸ್ ಹೌದು
ಅದರಲ್ಲಿ ಪೊಲೀಸರು ಸ್ವಲ್ಪ ಗಮನ ಹೆಚ್ಚಾಗಿ ಕೊಡ್ತಾರೆ. ಅದರಲ್ಲಿ ಈ ತಲ್ವಾರ್ ಇರ್ಬೋದು, ಈ ಲಾಂಗು, ಮಚ್ಚು, ಈ ಗನ್ನುಗಳು ಇವೆಲ್ಲ ಸಿಕ್ಕಿದ್ರೆ, ಗನ್ ಅಂತ ಬಂದಾಗ ಏರ್ ಗನ್ ಇರ್ಲಿ ಅಥವಾ ಬೇರೆ ಏನಾದ್ರೂ ಗನ್ ಇದ್ರೆ ಅದಕ್ಕೆ ನೋಟ್ ಇದು ಏನಂತ ಲೈಸೆನ್ಸ್ ಕೊಡ್ತಾರಲ್ವಾ, ಅದಕ್ಕೆ ಲೈಸೆನ್ಸ್ ಇರ್ಬೇಕಾಗತ್ತೆ.
ಹೌದೌದು ಎಸ್ ಅಂದ್ರೆ ಪ್ರಮುಖವಾಗಿ ಒಂದಿಷ್ಟು ಏರ್ಗನ್ ಅಂತ ಅಂದಾಗ ಲೈಸೆನ್ಸ್ ಇರೋದಿಲ್ಲ.
ಒಂದಷ್ಟು ಕಾರಣಗಳಿರುತ್ತೆ ಅದಕ್ಕೆ.
ಯಾಕಂದ್ರೆ ಈ ಕಾಡು ಪ್ರದೇಶಗಳಲ್ಲಿ ಆ ಭಾಗದಲ್ಲಿ ಅಂತ ಅಂದಾಗ ಏರ್ಗನ್ಗೆ ಯಾವುದೇ ರೀತಿಯಾದಂಥ ಲೈಸೆನ್ಸ್ ಇರಲ್ಲ.
ಹ್ಮ್ ಹ್ಮ್
ಅಂತಂದ್ರೆ ಎಷ್ಟು ಎಂ ಎಂ ಬುಲೆಟ್ ಅಂತ ಇರುತ್ತಲ್ಲ, ಆ ಅದ್ರ ಮೇಲೆ ಒಂದಿಷ್ಟು ಲೈಸೆನ್ಸ್ ಶುರುವಾಗುತ್ತೆ.
ಹ್ಮ್
ಫೈವ್ ಎಂ ಎಂ ಆಗಿರ್ಬೋದು, ಟ್ವೆಂಟಿ ಎಂ ಎಂ ಒಂದ್ ಕಡೆ ಬಳಸ್ತಾ ಇದ್ರು ಅನ್ನುವಂಥ ಕಾರಣದಿಂದಾಗಿ ಒಂದ್ ಕಡೆ ಬಂಧನ ಭೀತಿ ಶುರುವಾಗ್ಬಿದೆ.
ಹ್ಮ್
ಯಾಕಂದ್ರೆ ಫೈವ್ ಎಂ ಎಂ ಅಂತ ಬಂದಾಗ, ಟೆನ್ ಎಂ ಎಂ ಬಂದ್ ಅಂತ ಬಂದಾಗ, ಟ್ವೆಂಟಿ ಎಂ ಎಂ ಅಂತ ಬಂದಾಗ ಯಾವ ರೀತಿಯಾಗಿ ಲೈಸೆನ್ಸ್ ತೆಗೆದುಕೊಳ್ಬೇಕು, ಏನ್ ಕತೆ ಅನ್ನೋದು. ಯಾಕಂದ್ರೆ ಬುಲೆಟ್ ಸೈಜ್ ಮೇಲೆ ಹೋಗುತ್ತೆ ಅಲ್ಲಿ ಲೈಸೆನ್ಸ್ ಅಂತ ಅಂದಾಗ.
ಹ್ಮ್
ಸೊ ಅದೇ ರೀತಿ ಎಸ್ ಈಗ ಒಂದಿಷ್ಟು ಗ್ರಾಫಿಕ್ಸ್ ಕೂಡ ಇದೆ. ಯಾಕಂದ್ರೆ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ಏಳು ವರ್ಷಕ್ಕೂ ಹೆಚ್ಚು ಜೈಲು ಶಿಕ್ಷೆ ಸೆಕ್ಷನ್ ಹಾಕಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಸೆಕ್ಷನ್ ಅಂತ ಅಂದಾಗ ನಾವು ಗಮನಿಸ್ತಾ ಹೋದಾಗ ನೋಡ್ರಿ, ಏನ್ರಿ ಏನ್ ಕತೆ ಇದು, ಎಷ್ಟರ ಮಟ್ಟಿಗೆ ಆಗಬಹುದು? ಯಾಕಂದ್ರೆ ಈಗ ಜಾಮೀನು ರಹಿತ ಸೆಕ್ಷನ್ಗಳು ಏನಿದಾವೆ ಅದು ಕೂಡ ಒಂದಿಷ್ಟು ಗಮನಿಸಬೇಕಾಗಿರುವಂಥದ್ದು. ನೋಡಿ, ತಿಮ್ರೊಡ್ಡಿ ಜೈಲ್ಗೆ ಫಿಕ್ಸ್ ಆಗ್ಬಿಡ್ತಾರ? ಹಾಗಾದ್ರೆ ಒಂದ್ ಕಡೆ ಜೈಲಲ್ಲೇ ಹಾಕ್ಬಿಡ್ತಾರ? ಯಾಕಂದ್ರೆ ಒಂದ್ ಕಡೆ ರಾಯಚೂರು ಭಾಗದ ಕಡೆ ಕಳಿಸ್ತಾರೆ ಅನ್ನುವಂಥದ್ದು, ಒಂದ್ ಕಡೆ ಅಲ್ಲಿಯೂ ಜನವು ಕೂಡ ಒಂದ್ ಕಡೆ ಓಡಾಡ್ತಾ ಇದ್ದಾರೆ, ಬೇಡ್ರಿ ಯಾವುದೇ ಕಾರಣಕ್ಕೂ ಕಳ್ಸಕ್ ಹೋಗ್ಬೇಡ್ರಿ ಅಂತ ಒಂದಿಷ್ಟು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ನಾವು ಗಮನಿಸ್ತಾ ಹೋದಾಗ ಏಳು ವರ್ಷಕ್ಕೂ ಹೆಚ್ಚು ಜೈಲು ಶಿಕ್ಷೆಯ ಸೆಕ್ಷನ್ ಹಾಕಿದಂತ ಎಸ್ ಐ ಟಿ ಅಧಿಕಾರಿಗಳು. ಈಗ ಹಾಕಿರುವಂತಹ ಸೆಕ್ಷನ್ ಜಾಮೀನು ರಹಿತ ಸೆಕ್ಷನ್ ಆಗಿದೆ. ಈ ಸೆಕ್ಷನ್ ಹಾಕಿದ್ರೆ ನೋಟಿಸ್ ನೀಡದೆ ಬಂಧಿಸಬಹುದು, ಯಾವುದೇ ಸಂದರ್ಭದಲ್ಲೂ ಕೂಡ ಬಂಧಿಸಬಹುದು ಅವ್ರನ್ನ. ಯಾಕಂದ್ರೆ ಈಗಾಗಲೇ ಒಂದಿಷ್ಟು ಮೂರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಈಗ ಎಸ್ ಐ ಟಿ ಒಂದಿಷ್ಟು ಆ ಅಂದ್ರೆ ಹೆಚ್ಚಿನ ಸೆಕ್ಷನ್ಗಳ ಹಾಕಿದ್ರಿಂದಾಗಿ ಅವ್ರನ್ನ ಯಾವಾಗ ಬೇಕಾದರೂ ಕೂಡ ಬಂಧಿಸಬಹುದು ಅನ್ನುವಂಥ ನಿಟ್ಟಿನಲ್ಲಿ ಬಂಧಿಸುವ ವಿಚಾರದಲ್ಲಿ ತನಿಖಾಧಿಕಾರಿ ವಿವೇಚನೆಗೆ ಬಿಟ್ಟಿದ್ದು, ಅವ್ರು ಬಂಧಿಸಬೇಕಾ ಅಥವಾ ಬೇಡವಾ ಅನ್ನುವಂಥದ್ದು ಅಧಿಕಾರಿಗಳಿಗೆ, ಅಂದ್ರೆ ತನಿಖಾಧಿಕಾರಿಗಳು ಏನು ಎಸ್ ಐ ಟಿ ಅಧಿಕಾರಿಗಳಿದ್ದಾರೆ ಅವರ ವಿವೇಚನೆಗೆ ಬಿಟ್ಟಿರುವಂಥದ್ದು. ನೋಡಿ, ಆರ್ಮ್ಸ್ ಆಕ್ಟ್ನಲ್ಲಿ ಸಾವಿರದ ಒಂಬೈನೂರ ಐವತ್ತು ಅಡಿಯಲ್ಲಿ ಏಳು ವರ್ಷ ಜೈಲು ಆಗುತ್ತೆ ಅಂತಂದ್ರೆ ಎ ಅಲ್ಲಿ ಬಂದಾಗ. ಮತ್ತೊಂದು ಮತ್ತೊಂದು ಕಡೆ ಇದೇ ಆಕ್ಟ್ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರ ಆಕ್ಟ್ ಅಲ್ಲಿ ಹತ್ತು ವರ್ಷ ಜೈಲು ಕೂಡ ಆಗಬಹುದು ಬಿ ಅಲ್ಲಿ. ಸೊ ಹಾಗಾಗಿ ಒಂದು ಕಡೆ ಭಯ ಶುರು ಆಗ್ಬಿಟ್ಟಿದೆ, ಏನಪ್ಪಾ ಇದು ಅಕ್ರಮ ಶಸ್ತ್ರಾಸ್ತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ತಲವಾರ್ ಅನ್ನುವಂಥದ್ದಿದೆ, ಮತ್ತೊಂದು ಕಡೆ ಏರ್ಗನ್ ಅನ್ನುವಂಥದ್ದಿದೆ. ಇವೆರಡೂ ಕೂಡ ಅಂತಂದ್ರೆ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳು ಬಹಳಷ್ಟು ಅವರಿಗೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಿದ್ರು, ಮನೆಗೆ ಅಂಟಿಸುವಂತ ಕೆಲಸವೂ ಕೂಡ ಮಾಡಿದ್ರು. ಆದ್ರೆ ಹೋಗಿ ವಿಚಾರಣೆಯನ್ನ ಹಾಜರಾಗಬೇಕಾಗಿತ್ತು, ವಿಚಾರಣೆಗೆ ಯಾಕೆ ಹಾಜರಾಗಲಿಲ್ಲ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಹ್ಮ್ ಎಸ್
ಸೊ ಈಗ ಮತ್ತೊಂದು ಕಡೆ ಸರ್ಕಾರಕ್ಕೆ ಬಹಳಷ್ಟು ತಲೆನೋವಾಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಆ ರೋಶ್ನಿ, ಅದ್ರ ಬಗ್ಗೆ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ನೋಡ್ತಾ ಹೋಗೋಣ.
ಎಸ್ ನೋಡಿ ನೋಡ್.